ಇನ್ನು ಮುಂದೆ ಯಾವುದೂ ಕೂಡ ಮೊದಲಿನ ರೀತಿ ಇರೋದಿಲ್ಲ. ಎವಿಲ್ ಐಸ್, ದೃಷ್ಟಿ ಆಗೋದು, ನಜರ್ ಅನ್ನೋದೆಲ್ಲ ಕಂಪ್ಲೀಟಾಗಿ ಎಲ್ಲನೂ ಸ್ಟಾಪ್ ಮಾಡಬೇಕಾಗಿದೆ ಈಗ. ಎಷ್ಟು 10 to 15 days ಬೇಕೇ ಬೇಕು.
Guys.
Hello, hi everyone, welcome back to my channel. So thumbnail ನೋಡಿ, ಏನಪ್ಪ ಆಶ್ಚರ್ಯಕರ ವಿಷಯ ಅಂತ ಹೇಳಿ ಬಂದಿರೋರು ತುಂಬ ಜನ ಇರ್ತೀರಾ ಇನ್ನು. ಎಸ್, ತಮ್ನೈಲಲ್ಲಿ ಹಾಕಿರೋ ಹಾಗೆ ಇನ್ನು ಮುಂದೆ ಯಾವುದೂ ಕೂಡ ಮೊದಲಿನ ರೀತಿ ಇರೋದಿಲ್ಲ. Because ನನ್ನ ವಾಯ್ಸಲ್ಲಿ ಆಗ್ತಿರುವಂತಹ ವೇರಿಯೇಷನ್ಸ್ ನಿಮಗೆ ತುಂಬ ಈಸಿಯಾಗಿ ಗೊತ್ತಾಗ್ತಾ ಇದೆ. ಕವರ್ ಸಾಂಗ್ ಚಾನಲ್ ಗೊತ್ತು ನಿಮಗೆ, ನನ್ನ ಕವರ್ ಸಾಂಗ್ ಚಾನಲ್ಲು ಹೇಗೆ ನಡೀತಾ ಇದೆ ಆ್ಯಂಡ್ ಹೇಗೆ ಸಾಂಗ್ಸ್ಗಳನ್ನ ಹಾಡ್ತಾ ಇದ್ದೀನಿ ಅಂತ. ಸೊ ಇತ್ತೀಚೆಗೆ ಹೊಸ ಶೈಲಿಯಲ್ಲಿ ವಿತ್ ಫೇಸ್ ವಿಡಿಯೋ ಶೂಟ್ ಮಾಡಿ ನಾನು ಕವರ್ ಸಾಂಗ್ನ ಮಾಡ್ತಾ ಇದ್ದೆ. ಬಟ್ ವಾಯ್ಸ್ ಈ ರೀತಿ ಆಗಿರೋದ್ರಿಂದ ಕಂಪ್ಲೀಟಾಗಿ ಎಲ್ಲನೂ ಸ್ಟಾಪ್ ಮಾಡಬೇಕಾಗಿದೆ ಈಗ. ಎಲ್ಲನೂ ಮೀನ್ಸ್ ಸಾಂಗ್ ಹಾಡೋದಕ್ಕೆ ಆಗೋದಿಲ್ಲ. ನಾನು ಈ ವಾಯ್ಸ್ ಇಟ್ಕೊಂಡು ಹೇಗೆ ಸಾಂಗ್ ಹಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ ನನಗೆ. ಸಾರಿ, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಎವ್ರಿ ಟೈಮ್ ನನಗೆ ಈ ರೀತಿ ನೆಗಡಿ, ಕೆಮ್ಮು ಅಥವಾ ಜ್ವರ ಬಂದರೆ 1-2 ದಿನಕ್ಕಂತೂ ಅದು ಹೋಗೋದಿಲ್ಲ. ಟೆಲಿಕಾಸ್ಟ್ 10 to 15 days ಬೇಕೇ ಬೇಕು. ಭಯ ಆಗ್ತದೆ ಇವಾಗ 10 to 15 minutes ನನ್ನ ಸಾಂಗ್ ಚಾನಲ್ನ ಹೇಗೆ ನಾನು ವಿಡಿಯೋ ಅಪ್ಲೋಡ್ ಮಾಡದೇ ಇರೋದು. ಈ ಕನ್ಸಿಸ್ಟೆನ್ಸಿನ ಮಿಸ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಕಾಂಪ್ರಮೈಸ್ ಮಾಡ್ಕೊಳ್ಳೋದು, ಚಾನ್ಸ್ ತಗೊಳ್ಳೋದು, ಇವತ್ತು ವೀಡಿಯೋ ಅಪ್ಲೋಡ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಬಿಡು ಒಂದಿನ ಅಲ್ವಾ ಅಂತ ಅಂದ್ಕೊಳ್ಳೋದು, ಇವೆಲ್ಲವೂ ಕೂಡ ನನಗೆ ಒಂದು ಚೂರು ಕೂಡ ಇಷ್ಟ ಆಗಲ್ಲ. ಸೊ ನಿನ್ನೆ ನನಗೆ ಗೊತ್ತಾಯಿತು ಜಾಸ್ತಿ ಆಗುತ್ತೆ ನನಗೆ ಆಗ್ತಾ ಇರೋದು ಅಂತ. ಆ್ಯಕ್ಚುಲಿ ನಿನ್ನೆ ಇದಕ್ಕಿಂತ ಸ್ವಲ್ಪ ಕಮ್ಮಿ ಇತ್ತು ವಾಯ್ಸ್, ಇನ್ನೂ ಏನೂ ಚೇಂಜ್ ಆಗಿರಲಿಲ್ಲ. ಈಗ ಸಿಕ್ಕಾಪಟ್ಟೆ ಚೇಂಜ್ ಆಗಿ ಮೂಗು ಗಂಟಲು ಎಲ್ಲ ಸಿಕ್ಕಾಪಟ್ಟೆ ಒಂಥರ ಪೇಯ್ನ್ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ನಿನ್ನೆ ನನ್ಗೆ ಗೊತ್ತಾಗಿದ ತಕ್ಷಣವೇ ನಾನು ಮೊದಲು ಮಾಡಿದ ಕೆಲಸ ಏನಪ್ಪ ಅಂದರೆ ಒಂದು 4-5 ಸಾಂಗ್ನ ಹಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ 4-5 ದಿನದಲ್ಲಿ ರಿಕವರ್ ಆಗ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ. ಇನ್ನೂ ಜಾಸ್ತಿ ಸಾಂಗ್ ಹಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನಿನ್ನೆ ಗಂಟಲು ತುಂಬ ಪೇಯ್ನ್ ಆಗ್ತಾಯಿತ್ತು ನಿನ್ನೆನೇ. ಸೊ ಆ ಸಾಂಗು ನೀಟಾಗಿ ಬರಲಿಲ್ಲ, ತುಂಬ ಏರಿಳಿತಗಳಾಗ್ತಾಯಿತ್ತು ನನ್ನ ಟೋನಲ್ಲಿ. ಅದಕ್ಕೋಸ್ಕರ ಆದಷ್ಟು ಎಫರ್ಟ್ಸ್ ಹಾಕಿ ನಿನ್ನೆ ಒಂದು 4 ಸಾಂಗ್ನ ಹಾಡಿಟ್ಕೊಂಡಿದ್ದೀನಿ. ಸೊ ಆ 4 ಸಾಂಗಿಗೆ ಇವಾಗ ಶೂಟ್ ಮಾಡೋಣ ಅಂತ ಹೇಳಿ ನೋಡಿ ಶೂಟ್ ಮಾಡ್ತಾಯಿದ್ದೀನಿ.
ಮನೆ ಒಳಗಡೆನೇ ಈಗ ಒಂದು ಸಾಂಗ್ನ ಶೂಟ್ ಮಾಡಾಯಿತು. ಈಗ ಮೇಲ್ಗಡೆ ಹೋಗಬೇಕು, ಔಟ್ಡೋರ್ ಒಂದು ಶೂಟ್ ಇದೆ ಇನ್ನೊಂದು ಕವರ್ ಸಾಂಗಿಗೆ. ಸೊ ನೋಡೋಣ, ಇವತ್ತೇ 4 ಕವರ್ ಸಾಂಗ್ನು ಕೂಡ ಶೂಟ್ ಮಾಡಿ ಇಟ್ಕೊಂಬಿಡೋಣ ಅಂತ ಅಂದ್ಕೋತಾ ಇದ್ದೀನಿ. ಹೇಗಾಗುತ್ತೋ ಗೊತ್ತಿಲ್ಲ. ಕರೆಂಟ್ ಬೇರೆ ಇಲ್ಲ, ಸಂಜೆ ತನಕ ಬರೋದೇ ಇರೋ ಥರ ಏನಾದರೂ ಆಗಿಬಿಟ್ರೆ ಏನು ಮಾಡೋದು ಗೊತ್ತಿಲ್ಲ. ಸೊ ಇದೇ ಸ್ಯಾರೀಲಿ ಕಂಟಿನ್ಯೂಟಿ ಮಾಡ್ತೀನಿ. ಇವಾಗ ಒಂದು ಸಾಂಗ್ನ ಶೂಟ್ ಮಾಡಿದ್ದೀನಿ ಈ ಸ್ಯಾರೀಲಿ, ಜಸ್ಟ್ ಫೇಸ್ ಅಷ್ಟೇ, ನೋ ಆ್ಯಕ್ಟಿಂಗ್. ಸೊ ಈಗ ಮೇಲ್ಗಡೆ ಹೋಗ್ಬಿಟ್ಟು ಒಂದು ಸಾಂಗ್ನ ಶೂಟ್ ಮಾಡ್ಕೋತೀನಿ. ಸೊ ಹಾಗೆ ನೆಕ್ಸ್ಟು ಮತ್ತೆ ಸ್ಯಾರಿನ ಚೇಂಜ್ ಮಾಡಿಕೊಂಡು ಆ ಸ್ಯಾರಿಲೂ ಕೂಡ ಇಂಡೋರ್ ಒಂದು ಕವರ್ ಸಾಂಗ್ ಶೂಟು, ಮೇಲ್ಗಡೆ ಔಟ್ಡೋರ್ ಒಂದು ಕವರ್ ಸಾಂಗ್ ಶೂಟ್ನ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಡಿ ರೆಸ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ, ಬಟ್ ಮೈಂಡು ಸಕ್ಸಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ರೆಸ್ಟ್ ಮಾಡೋ ಅಂತಹ ಟೈಮ್ ಅಲ್ಲ ಇದು ಅಂತ ನನ್ನ ಮೈಂಡು ತುಂಬ ಹೇಳ್ತಾ ಇದೆ. ಅದಕ್ಕೋಸ್ಕರ ನಾನು ಮಲ್ಗೋ ಮಾತಿಲ್ಲ. ಬೇಕಾದ್ರೆ ಸಾಂಗ್ ಶೂಟೆಲ್ಲ ಆದಮೇಲೆ ಬಂದು 1 ಅವರ್ ಬೇಕಾದರೆ ಮಲಗಿದ್ದು ಆಮೇಲೆ ಬೇಕಾದರೆ ಎಡಿಟ್ ಮಾಡೋದನ್ನು ನೋಡಬಹುದೇನೋ. ಬಟ್ ನನಗೆ ಹುಷಾರಿಲ್ಲ, ನಾನು ಮಲ್ಕೊಂಬಿಡ್ಬೇಕು ಅಂತ ಹೇಳಿ ಮಲ್ಕೊಳ್ಳೋ ಸೀನೆಲ್ಲ ಇಲ್ಲ. ಆ ರೀತಿ ಕಾಂಪ್ರಮೈಸ್ ಆಗೋಳೆ ಅಲ್ಲ ನಾನು. ಸೊ ಬಟ್ 4 ದಿನದಲ್ಲಂತೂ ನಾನು ರಿಕವರ್ ಆಗಲ್ಲ, ಇದು ಕನ್ಫರ್ಮು. ಸೊ 4 ದಿನಕ್ಕೆ ಸಾಂಗ್ ಇದೆ. ಈಗ ನಾನು ಸಂಡೇ ತನಕ ಅಪ್ಲೋಡ್ ಮಾಡಬಹುದೇನೋ, ಬಟ್ ಸೋಮವಾರದಿಂದ ಸಾಂಗ್ಸ್ ಇಲ್ಲ, ಅದಕ್ಕೇ ಮೊದಲಿನ ಥರ ಯಾವುದೂ ಇರೋದಿಲ್ಲ ಅಂತ ಹೇಳಿ ಹಾಕಿದ್ದೀನಿ. ಬೇಜಾರಾಗ್ತಾಯಿದೆ ನನ್ನ ಹೆಂಗಾದರೂ ಮಾಡಿ ಸೋಮವಾರ ತನಕ ರಿಕವರ್ ಆಗಬೇಕು ಅಂತ ಅನ್ಕೋತಾ ಇದ್ದೀನಿ. ಏನೇನೋ ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಬೆಳಗ್ಗೆಯಿಂದ ಕಷಾಯ ಕುಡಿದೆ, ಆಮೇಲೆ ಸಾಂಗ್ ಶೂಟ್ ಇದ್ರೂ ಕೂಡ ನಾನೊಂದು ಆಯಿಲ್ ಪ್ರಿಪೇರ್ ಮಾಡ್ತೀನಿ ನೆಗಡಿ ಮತ್ತು ಕೆಮ್ಮು ಆದಾಗ. ನನ್ನ ಮಕ್ಳಿಗೆ ಮಾಡ್ತಾಯಿದ್ದೆ ಅದನ್ನು. ಆ್ಯಕ್ಚುಲಿ ನಾನು ಯಾವತ್ತೂ ಅಪ್ಲೈ ಮಾಡ್ಕೋತಾ ಇರಲಿಲ್ಲ. ಮಕ್ಳಿಗೆ ರೆಡಿ ಮಾಡಿ ಹಾಕೋದ್ರಿಂದ ಅವರು ಬೇಗ ರಿಕವರ್ ಆಗ್ತಾಯಿದ್ರು. ಸೊ ಅದನ್ನು ನಾನು ಕೂಡ ಟ್ರೈ ಮಾಡಿ ತಲೆಗೆ ಹಾಕ್ಕೊಂಡಿದ್ದೀನಿ. ಸಾಂಗ್ ಶೂಟ್ ಇದ್ರೂ ಕೂಡ it's okay, ಬೇಗ ರಿಕವರ್ ಆಗೋದು ಕೂಡ ಮುಖ್ಯ ಶೂಟ್ಗಿಂತನೂ ಅಂತ. ನೋಡೋಣ ಹೇಗಾಗುತ್ತೆ ರಿಕವರ್ ಆಗೋದಕ್ಕೆ. ಬೇಗ ಬೇಗ ಟ್ರೈ ಮಾಡ್ತೀನಿ. ಈ ಮಾತ್ರೆ ಅದು ಇದು ತೊಗೊಂಡು ಇದಾಗೋದಕ್ಕಿಂತ ನ್ಯಾಚುರಲಾಗಿ ಮನೆಯಲ್ಲೇ ಮಾಡಿಕೊಂಡು ಏನನ್ನಾದರೂ ತೊಗೊಂಡು ರಿಕವರ್ ಆಗಬೇಕು ಅಂತಲೇ ನಾನು ಯಾವಾಗಲೂ ಅಂದ್ಕೊಳ್ಳೋದು. ಸೊ ಗೊತ್ತಿಲ್ಲ ಯಾಕೆ ಅಂತ ಸಿಕ್ಕಾಪಟ್ಟೆ ಹುಷಾರು ತಪ್ತೀನಿ ನಾನು ತಿಂಗ್ಳಿಗೆ ಒಂದು ಸಲನಾದರೂ. ನನ್ನ ಫ್ರೆಂಡೊಬ್ಬರು ಹೇಳಿದ್ರು, ಯೂಟ್ಯೂಬ್ ಫ್ರೆಂಡು ಅವರು, ನೀವು ಸಾಂಗ್ಗಳನ್ನ ಚೆನ್ನಾಗಿ ಹಾಡ್ತಾ ಇರೋದಕ್ಕೆ ನಿಮ್ಮ ವಾಯ್ಸ್ಗೆ ಯಾರೋ ದೃಷ್ಟಿ ಹಾಕ್ಬಿಟ್ಟವ್ರೆ ಅಂತ. ನನಗೆ ಅವ್ರು ಹೇಳೋದಕ್ಕಿಂತ ಮುಂಚೆ ನನಗೆ ಇದು ವಿಷಯ ಫ್ಲ್ಯಾಶೇ ಆಗಲಿಲ್ಲ. ಖಂಡಿತವಾಗ್ಲೂ ಈ ಎವಿಲ್ ಐಸ್ ದೃಷ್ಟಿ ಆಗೋದು, ನಜರ್ ಅನ್ನೋದೆಲ್ಲ ನಿಜವಾಗ್ಲೂ ಇದೆ. ನಾನು ಕೂಡ ಅದೇ ಅಂತ ಅಂದ್ಕೋತೀನಿ. ಬೇರೆ ಏನೂ ಆಗಿಲ್ಲ, ವಾಯ್ಸ್ಗೇ ಇವಾಗ ಬಂದು ಥ್ರೆಟ್ನಿಂಗ್ ಆಗಿಬಿಟ್ಟಿದೆ ನೋಡಿ. ಎಂತಹ ಎವಿಲ್ ಐಸ್ ಇರಬಹುದು.
ಏನು ಹೇಳೋಕ್ಕೆ ಇಷ್ಟಪಡಲ್ಲ ನಾನು ಅಂಥವರಿಗೆ. It's okay, all the best. Thank you so much ನನ್ನ ವಿಡಿಯೋನ ಇಷ್ಟು ಪೇಷನ್ಸಿಂದ ನೋಡಿದ್ದಕ್ಕೆ. ಆ ವಿಡಿಯೋ ಇಷ್ಟೇ, ಇದನ್ನು ಹೇಳಬೇಕಿತ್ತು ನಿಮಗೆ, ಏನಾಗಿತ್ತು ಏನಾಗ್ತಾಯಿದೆ ಅನ್ನೋದನ್ನು ಅಪ್ಡೇಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಇದೊಂದು ವಿಡಿಯೋನ ಮಾಡಿದೆ. ವಾಯ್ಸು ಸರಿ ಇಲ್ಲ, ಹೇಗೆ ಮೇಂಟೈನ್ ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಒಂದು ವಾರ ಅಥವಾ ಸಾರಿ ಒಂದಿನ ಬಿಟ್ಟು ಒಂದಿನ ಅಪ್ಲೋಡ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಹೇಗೆ ಅಂತ. ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು ಅನ್ನೋದು ಮಾತ್ರ ಮೈಂಡಲ್ಲಿದೆ. ಸೊ ಹೇಗೋಗುತ್ತೆ ಗೊತ್ತಿಲ್ಲ, ಬಟ್ ಮೊದಲಿನ ರೀತಿ ಮೈಂಡ್ಸೆಟ್ ಇಟ್ಕೊಳ್ಳೋಕ್ಕಾಗಲ್ಲ ಈಗ. ನಾನು ತುಂಬ ಫೀಲ್ ಆಗ್ತಾಯಿದೆ ನನಗೆ ಸಾಂಗ್ ಆಗಲ್ಲ, ಮಾಡೋಕ್ಕಾಗಲ್ಲ ಅನ್ನೋದು. ಸೊ ಇಂಥ ಟೈಮಲ್ಲಿ ನಿಮ್ಮ ಒಂದು ಪ್ರೋತ್ಸಾಹ ನನಗೆ ತುಂಬ ಮುಖ್ಯ. ಅದಕ್ಕೋಸ್ಕರ ನೀವು ವಿಡಿಯೋನ ಜಾಸ್ತಿ ಜಾಸ್ತಿ ನೋಡಿ, ಲೈಕ್ಸು, ಕಾಮೆಂಟ್ಸು, ಸಬ್ಸ್ಕ್ರೈಬ್ಸ್ ಎಲ್ಲ ಮಾಡಿಕೊಂಡ್ರೆ ನನಗೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ, ಮೈಂಡು ಫ್ರೆಶ್ ಆಗುತ್ತೆ, ಹ್ಯಾಪಿಯಾಗಿ ನಾನು ಕೂಡ ಮೂವ್ ಆನ್ ಆಗಬಹುದು ಈ ಬೇಜಾರನ್ನು ಮರೆತು ಅಂತ ಅನ್ಕೋತೀನಿ. ಸೊ ಇಷ್ಟೊತ್ತು ಪೇಷನ್ಸಿಂದ ವೀಡಿಯೋ ನೋಡೋದಕ್ಕೆ thank you so much. Video ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೋಸ್ಟ್ ಇಂಪಾರ್ಟೆಂಟ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.